Hi guys, welcome back to my YouTube channel. ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಸ್ಯಾಟರ್ಡೆ ನೈಟಿಂದ. ಸೊ ಜೀ ಕನ್ನಡದಲ್ಲಿ ಮ್ಯಾಕ್ಸ್ ಮೂವಿ ಹಾಕಿದ್ರು. ಅದನ್ನ ನೋಡೋಕ್ಕಂತಂದೇಳಿ ನಮ್ಮ ಮನೆಯವರು ಎಲ್ಲ ಲೈಟ್ಸು ಆಫ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ. ಗುಡ್ ಮಾರ್ನಿಂಗ್ ಗಾಯ್ಸ್, ಇದು ಸಂಡೇ ಮಾರ್ನಿಂಗ್. ಸೊ ಇವತ್ತು ಸಂಕಷ್ಟ ಆಗಿರೋದ್ರಿಂದ ನಾನು ಸ್ವಲ್ಪ ಜಲ್ದಿ ಎದ್ದು ಆ್ಯಸ್ ಯೂಶ್ವಲ್ ಬಾಗಿಲ ತೊಳೆದು ರಂಗೋಲಿ ಹಾಕಿ ಕುಂಕುಮ ಎಲ್ಲ ಹಚ್ಚಿ, ಸೊ ಹೊರಗಡೆ ಕೆಲಸ ಮುಗಿಸ್ಕೊಂಡು ಆಮೇಲೆ ಮನೆ ಕಸ ಗುಡಿಸ್ಬಿಟ್ಟು ಸ್ನಾನ ಮಾಡ್ಕೊಂಡ್ಬಂದು ಪೂಜೆ ಮಾಡೋಣ ಅಂತ ಹೇಳಿ ಕುತ್ಕೊಂಡೆ.
ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೆ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕ ಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೇ ಗುರುವಿಕ್ರಮಾಯ ಗುಹ್ಯ ಪ್ರವರಾಯ ಗುರವೇ ಗುಣಗುರವೇ.
One eternity later.
ಓಂ ಗಂ ಗಣಪತಿ ಹೇ ನಮಃ ಅಂತ ಹೇಳಿ ಒನ್ not one times ಬರ್ತಿದ್ದೀನಿ ಗೈಸ್. ನಿಂಗೊಂದು ಟಾಸ್ಕ್ ಇವಾಗ ಏನು ಗೊತ್ತಾ?
ಹ್ಞೂ
ಆ ಬ್ಲೌಸು ಕಟ್ ಮಾಡಿ ಹೊಲಿದು ವಿತಿನ್ ಇವಾಗ ಟೈಮ್ ಎಷ್ಟಾಗೈತೆ?
ಹ್ಞೂ ನೀನು ಮೊಬೈಲ ನೋಡು.
ಏ ಈಗ ಹನ್ನೆರಡು ಗಂಟೆ ಆಗ್ಬೇಕಂದ್ರೆ ಇನ್ನ ಹದಿನೈದು ನಿಮಿಷ ಐತೆ.
ಓ, ಹನ್ನೆರಡು ಗಂಟೆ ಅಂತಮ್ಮ, ಅಂದರೆ ಹದಿನೈದು ಹನ್ನೊಂದು ನಲ್ವತ್ನಾಲ್ಕು.
ಹ್ಞೂ
ಓಕೆ, ಸೊ ಒಂದು ನಲ್ವತ್ತು ಒಂದು ಗಂಟೆಯಿಂದ ಸ್ಟಾರ್ಟ್ ಮಾಡು.
ಹ್ಞೂ
ಒಂದು, ಎರಡು, ಮೂರು, ಎರಡು ತಾಸು ಅಂದರೆ ಮೂರು ಗಂಟೆಯಲ್ಲಿ ನಿನ್ನ ಬ್ಲೌಸ್ ಕಂಪ್ಲೀಟ್ ಆಗಬೇಕು.
ಮೂರು ಗಂಟೆ ಯಾಕೆ ಅಷ್ಟೊತ್ತು ತಗೊಂಡು ಅಷ್ಟೊತ್ತು ತಗೊಳಲ್ಲ.
ಐ ಹನ್ನೆರಡರಿಂದ ಒಂದು, ಒಂದರಿಂದ ಎರಡು, ಓ ಎರಡು ತಾಸು ಅಂದರೆ ಎರಡು ಗಂಟೆ.
ಹ್ಞೂ
ಎರಡು ಗಂಟೆಯಲ್ಲಿ ನಿನ್ನ ಟಾಸ್ಕ್ ಕಂಪ್ಲೀಟ್ ಆಗಬೇಕು.
ಹ್ಞೂ ಹ್ಞೂ
ಓಕೆನಾ? ಕಂಪ್ಲೀಟ್ ಮಾಡಿದೆ ಅಂತಂದರೆ ನಾನು ನಿಂಗೊಂದು ಎಕ್ಸ್ಟ್ರಾ ಬ್ಲೌಸ್ ಕೊಡ್ತೇನೆ, ಬ್ಲೌಸ್ ಪೀಸ್ ತಂದು ಕೊಡ್ತೇನೆ.
ಹ್ಞೂ
ಕಂಪ್ಲೀಟ್ ಆಗಿಲ್ಲ ಅಂತಂದರೆ ಪನಿಷ್ಮೆಂಟ್ ಏನು ನಿನಗೆ?
ಅನ್ನ ಮಾಡ್ಬೇಕು ನಾನು.
ಅನ್ನಕ್ಕೆ ನಾ ಇಡ್ತೇನೆ,
ಹ್ಞೂ
ಅಷ್ಟು ಹೆಲ್ಪ್ ಮಾಡಿಕೊಡ್ತೇನೆ.
ಇವಾಗ ಎಷ್ಟು ಟೈಮು? ನಾ ಮಿಷಿನ ಕುಂತಾಗತ್ಲ ಕಟ್ಟಂಗಿ ಬಿಡು.
ಹ್ಞೂ, ಹಾಗೆ ಹಂಗಮ್ಮ ಕಟ್ಟಿಂಗ್ ಏನು ಬೇರೆ ಮಾಡ್ಕೊಡ್ತಾರಂತ ಮಾಡ್ಗಿಡಿ ಏನು? ಕಟ್ಟಿಂಗ್ ಮಾಡ್ಕೊಂಡು ಹೊಲಿತಾರ ಒಬ್ಬೊಬ್ರು ಒಂದು ತಾಸ್ನ್ಯಾಗ. ಹಾಂ, ಒಂದು ವೇಳೆ ಕಂಪ್ಲೀಟ್ ಮಾಡಿಲ್ಲ ಅಂತ ಅನ್ಕೋ, ಇವತ್ತೇ ಇನ್ನೂ ಒಂದು ಬ್ಲೌಸ್ ಕಟ್ ಮಾಡ್ಕೊಂಡು ಹೊಲ್ಕೋಬೇಕು. ಅದು ಹೆಂಗೆ ಹೊಲ್ಕೊಂತೀಯ ಗೊತ್ತಿಲ್ಲ. ಕಂಪ್ಲೀಟ್ ಮಾಡಿದೆ ಅಂದ್ರೆ ನೆಕ್ಸ್ಟ್ ರೆಸ್ಟ್ ಮಾಡ್ಕ, it's your wish. ಮಾಡಿಲ್ಲ ಅಂತಂದ್ರೆ ಇವತ್ತೇ ಇನ್ನೊಂದು ಬ್ಲೌಸ್ ಸ್ಟಾರ್ಟ್ ಮಾಡ್ಕೋಬೇಕು. ರೆಡಿನಾ?
ಗಾಡಿ
ನೋಡ ಬಿಡೋಣ ಏನು ಮಾಡ್ತೀಯ ಅಂತ.
ತಿಂಗಳ ಹಿಂದೆ
ಯಾಕೆ ಕೂತಿಲ್ಲ ನೀನು ಮಿಷನ್ಗೆ?
ಯಾಕೆ ಕೆಲಸ ಅಲ್ಲೇ ಸಾಕಾಗಿ ಹೋಗುತ್ತೆ ಮಾಡಿ ಮಾಡಿ. ನಾಳೆ ಬೆಳಗಾದ್ರೆ ಅದೇ ಮಾಡ್ಬೇಕಲ್ಲ ನಾನು ಅಂತ ಹಿಂಗೆ ಮೈಂಡ್.
ಹ್ಞೂ ಆಯ್ತಾಯ್ತು ಮಾಡು. Your time start.
ಏ ನಾಸ್ತಿಲ್ಲ.
Time already start ಆಗೈತಿ, ಇವಾಗ ಆ್ಯಕ್ಷನ್ ಕೊಡತ್ತೀನಿ.
ಎಷ್ಟು ಒಂದು ಎರಡು ಗಂಟೆ ಹನ್ನೆರಡು ಗಂಟೆ ಆಯ್ತಾ?
ನಂದಲ್ಲ, ಹನ್ನೆರಡು ಹತ್ತಾಗೈತಿ. Your time started already, but I will give action now. Your time start now. You should complete by two o'clock. Okay?
ಹ್ಞೂ
ಈ ಕೊಬ್ಬರಿ ತೊಗೊಂಡೋಗಿ ಆ ಕಡೆ ಹಿಂದ್ಗಡೆ ಇಡು, ಹಿಂದ್ಗಡೆ ಬಿಸಿಲು ಬರ್ತಿರುತ್ತೆ. ನಮ್ಮ ನವೋದಯ ಟಿ ಶರ್ಟ್. ಮಾ ಒಂದೂವರೆ.
ಹ್ಞೂ ಅಯ್ಯೋ ಯಪ್ಪ, ಆಗಲಿಲ್ಲ ಕೆಲಸ.
ನಿಂದು ಎಷ್ಟಾಗಿದೆ? ಒಂದು ಸೆವೆಂಟಿ ಪರ್ಸೆಂಟ್ ಕಂಪ್ಲೀಟ್ ಆಗೈತಾ?
ಹಾಂ, ಆಗೈತೆ, ಸೆವೆಂಟಿ ಪರ್ಸೆಂಟ್ ಆಗೈತೆ.
ಇನ್ನು ಹಾಫ್ ಆನ್ ಅವರಲ್ಲಿ ತರ್ಟಿ ಪರ್ಸೆಂಟ್ ಕಂಪ್ಲೀಟ್ ಮಾಡೋಕ್ಕಾಗುತ್ತಾ ನಿಂಗೆ? ಹಾಂ ಮಾಡ್ತೀಯಾ?
ಮಾಡ್ತೀನಿ.
ಓಕೆ. ಯೂಸ್ಲೆಸ್. ನಮ್ಮ ಮನೇಲಿ ಒಂದು ವೇಸ್ಟ್ ಬಾಡಿ ಇದೆ ಅಂತಂದರೆ ಇದೊಂದು. ನೀರು ಕುಡಿಯೋಣ ಅಂತ ಬಂದೆ, ನೀರು ನೀರು ಬೇಕನ್ನಮ್ಮ? ಒಳ್ಳೆ ಎಷ್ಟಾಗಿದೆ ತೋರಿಸು. ಸ್ಲೀವ್ಸ್ ಹಚ್ಬೇಕಾ?
ಇನ್ನು ಕಾಲು ಪರ್ಸೆಂಟ್ ಐತೆ ಕೆಲಸ.
ನೋಡೋಣ, ತರ್ಟಿ ಮಿನಿಟ್ಸಲ್ಲಿ ಮುಗಿಸ್ಬೇಕು, ಇಲ್ಲ ಅಂದರೆ ಇನ್ನೊಂದು ಪನಿಷ್ಮೆಂಟ್ ಇದೆ ನೋಡು. ಏನು ಮಾಡ್ಬೇಕಮ್ಮ?
ಆಗುತ್ತೆ.
ಎಷ್ಟು ಗ್ಲಾಸು?
ಒಂದೂವರೆ ಹಾಕು ಸಾಕು.
ಒಂದೂವರೆ
ಆಗಲ್ಲ, ಮೂರು ಜನ ಭಾಳ ಆಗ್ತದೆ.
ಜಾಸ್ತಿ ಆಗುತ್ತೇನಂತ.
ಒಂದು ಒಂದೂವರೆ ಕಡಿಮೆ ಆಗ್ತದೆ.
ಹ್ಞೂ ಓಕೆ. ಟೈಮ್ ಇನ್ನೂ ಹತ್ತು ನಿಮಿಷ ಇದೆ, ಅಷ್ಟರಲ್ಲಿ ನಮ್ಮಮ್ಮ ಆಯಿತು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಆ ಹತ್ತು ನಿಮಿಷ ಏನು ಉಕ್ಸ್ ಹಚ್ಚಕ್ಕಲ್ಲಮ್ಮ, ಕರೆಕ್ಟಾ?
ಹ್ಞೂ ಹ್ಞೂ
ನೋಡ್ಕೊಂಬರೋಣ ಬನ್ನಿ ಎಷ್ಟಾಗಿದೆ ಅಂತ. ಪರವಾಗಿಲ್ಲಮ್ಮ, ನಿಂಗೆ ಟೈಮ್ ಹಚ್ಕೊಟ್ರೆ ಹೊಲಿತೀಯ, ಇಲ್ಲ ಅಂತಂದರೆ ನಾಲ್ಕು ಗಂಟೆಗೆ ನಾಲ್ಕು ಗಂಟೆಗೆ ಮುಗಿಸ್ತಾ ಇದ್ಲಿ. ಇವಾಗ ಇದನ್ನ ಎರಡಕ್ಕೆ ಮುಗಿಸಿದಾಳೆ, ಪರವಾಗಿಲ್ಲ, ಚೆನ್ನಾಗೇ ಬಂದೈತಲ್ಲ. ಅವು ಇನ್ನೂ ಕೈ ಇದು ಸ್ಟಿಚ್ ಬೀಳ್ಬೇಕು ತಾನೆ?
ಹಾಂ
ಕೈ ಹೊಲಿಗೆ ಮತ್ತೆ ಉಕ್ಸ್ ಹಚ್ಚಿದ್ರೆ ಆಯಿತು. ಅದಕ್ಕೆ ಟೆನ್ ಮಿನಿಟ್ಸ್ ಹಿಡ್ಕೊ. ಓಕೆ, ಎರಡು ಗಂಟೆ ಒಳಗೆ ಕಂಪ್ಲೀಟ್ ಮಾಡಿದೀಯಾ. ಆ ಬ್ಲೌಸ್ ಪೀಸ್ ನಾನೇ ತಂದಿರೋದ್ರಿಂದ ಅಲ್ಲಿಗೆ ಮುಗೀತು. ನೋಡೋಣ, ಮತ್ತೆ ಯಾವಾಗಾದ್ರೂ ತಂದು ಕೊಡ್ತೀನಿ. Task done. ಎಲ್ಲ ಹಿಂಗೆ ಮಾಡು.
Good evening guys. So ಇದು ಈವ್ನಿಂಗ್ ಆ್ಯಂಡ್ ಇದು ನಮ್ಮದು balcony, actually small balcony. And evening ಪ್ರಸಾದ ಮಾಡಿಕೊಂಡು ಗಣೇಶ ಟೆಂಪಲ್ಗೆ ಹೋಗಿ ಬರಬೇಕು. ಅಲ್ಲಿ ಸಂಕಷ್ಟ ಆಗಿರೋದ್ರಿಂದ ಟೆಂಪಲ್ಗೆ ಬಂದು ದೇವ್ರ ಪೂಜೆ ಮಾಡಿಸ್ಕೊಂಡು ಪ್ರಸಾದ ಮಾಡ್ಕೊಂಡು ಹೋಗಿದ್ವಿ ಮನೆಯಿಂದ. ಸೊ ಅದನ್ನು ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿ ನಾವು ಪ್ರಸಾದ ಇಸ್ಕೊಂಡು ಮನೆಗೆ ಬಂದ್ವಿ.
ಗೈಸ್, ಇವತ್ತು ಸಂಕಷ್ಟೆ ಆಗಿರೋದ್ರಿಂದ ನಾನು ಉಪವಾಸ ಮಾಡ್ತಾಯಿದ್ದೆ. ಸೊ ಉಪವಾಸ ಬಿಡಬೇಕಂದ್ರೆ ಚಂದ್ರನ ನೋಡಬೇಕು. ಚಂದ್ರ ಬಂದಿದ್ದು ಅರೌಂಡ್ ನೈನ್ ಫೋರ್ಟಿ ಫೈವ್ ಅನಿಸುತ್ತೆ. ಸೊ ವೇಟ್ ಮಾಡಿ ಚಂದ್ರನ ನೋಡಿ ದೇವ್ರಿಗೆ ಕೈ ಮುಗಿದು ನಾನು ಊಟ ಮಾಡಿದೆ. ಸೊ ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ guys. Thank you for watching.
Please do subscribe, share, like and comment ಮಾಡಿ ಗೈಸ್.